ಭಾರತೀಯ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯಲ್ಲಿ ಒಂದು ಸಪ್ರೇಟ್ ವಿಂಗ್ ಇದೆ. ಏನದು ಅಂತ ಹೇಳಿದ್ರೆ ಅಕೌಂಟ್ ಅಕೌಂಟಿಂಗ್ ರಿಸರ್ಚ್ ಫೌಂಡೇಶನ್ ಅಂತ. ಇದು ಹೊಸದಾಗಿ ಎರಡು ವರ್ಷದಿಂದ ಮಾಡಿರುವಂಥದ್ದು. ಅಕೌಂಟಿಂಗ್ ಮಾಡುವಲ್ಲಿ ಎಲ್ಲ ಸಂಸ್ಥೆಗಳು ಯೂನಿಫಾರ್ಮ್ ಆಗಿ ಸಮಾನತೆ ಅಕೌಂಟಿಂಗ್ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ. ಆ ಬಾಡಿಯಿಂದ, ಅಂದರೆ ಆ ಅಕೌಂಟಿಂಗ್ ರಿಸರ್ಚ್ ಫೌಂಡೇಶನ್ ಕಡೆಯಿಂದ ಒಂದು ಮತ್ತೊಂದು ಬೋರ್ಡ್ ಮಾಡಿದ್ದಾರೆ, Board for Local Bodies Accountants Certification ಅಂತ. Board for Local Bodies Accountants Certification, local ಬಾಡೀಸ್ಗೆ accountants ಮಾಡೋಕ್ಕಾಗಿ ಒಂದು ಸಬ್ ಕಮಿಟಿ ಕೂಡ ಮಾಡಿದ್ದಾರೆ. ಆ ಕಮಿಟಿ ಮಾಡುವಾಗ ನಮ್ಮ ದೇಶದ ಅತ್ಯುನ್ನತ ಆಡಿಟ್ ಸಂಸ್ಥೆಯಾದಂಥ ಮತ್ತು ಸರ್ಕಾರಿ ಸ್ವಾಮ್ಯದಲ್ಲಿ ಬರುವಂಥ ಎಲ್ಲವನ್ನೂ ಕೂಡ ಆಡಿಟ್ ಮಾಡುವಂಥ ಸಾಂವಿಧಾನಿಕ ಹಕ್ಕಿರುವಂಥ ಸಿ ಅಂಡ್ ಎ ಜಿ ತಮಗೆಲ್ಲ ಗೊತ್ತಿದೆ, Control and Auditor General, Controller and Auditor General ಅವರ ಸಹಯೋಗದೊಂದಿಗೆ ಒಂದು ಎಮ್ ಒ ಯು ಆಗಿದೆ ಆಗಸ್ಟ್ ತಿಂಗಳಲ್ಲಿ.
ಇದೇ ಕನ್ನಡ ಸ್ಥಳೀಯ ಸಂಸ್ಥೆಗಳ ಲೆಕ್ಕಾಧಿಕಾರಿಗಳ
ಅದು ನನಗೆ ನೀನೇ ಹೇಳ್ಬೇಕು, ನನಗೆ ಗೊತ್ತಿಲ್ಲ.
Local bodies.
Local ಬಾಡೀಸ್ಗೆ accountants, accountants for local bodies, ಅವರಿಗೊಂದು ಪರೀಕ್ಷೆ. ಆ ಪರೀಕ್ಷೆ ಪಾಸಾದವರು ಸಿ ಅಂಡ್ ಎ ಜಿ ಕೂಡ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಬರೆದಿದೆ, ಇವರಿಗೆ ಪ್ರಿಫರೆನ್ಸ್ ಕೊಟ್ಟು ಅವರಿಗೆ ಕೆಲಸ ಕೊಡಿ ಅಂತ. ನೌಕರಿನೋ ಕಾಂಟ್ರಾಕ್ಟೋ ಗೊತ್ತಿಲ್ಲ, ಅದು ನಮಗೆ ಕ್ಲಾರಿಟಿ ಇಲ್ಲ, ಅದು ನಮ್ಮ ಪರಿಧಿಗೆ ಬರೋದಿಲ್ಲ. ನಮ್ಮದೇನು ಈ ಅಕೌಂಟ್ಸ್ ಕೋರ್ಸನ್ನು ಮಾಡಿ ಅವರಿಗೆ ಒಂದು ಸರ್ಟಿಫಿಕೇಟ್ ಕೊಡೋದು ಅಷ್ಟೇ. ಸೊ ಈ ಸಿ ಅಂಡ್ ಎ ಜಿ ಏನಿದೆ, ಸಿ ಅಂಡ್ ಎ ಜಿ ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆಯ ಮಧ್ಯೆ ಒಂದು ಒಡಂಬಡಿಕೆ ಆಗಿದೆ, M O U in August. ಆಮೇಲೆ ನವೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅದು ಅಂತಾರಾಷ್ಟ್ರೀಯ ಅಕೌಂಟೆಂಟ್ಸ್ ದಿನಾಚರಣೆ, ನನ್ನ ಬರ್ತ್ಡೇ ಕೂಡ. ಆ ದಿನ ಒಂದು ಬ್ರೋಷರ್ನ ರಿಲೀಸ್ ಮಾಡಿದ್ರು. ಅದೇ ಈ ಬ್ರೋಷರ್ ಇವತ್ತಿರುವಂಥದ್ದು. ಈ ಬ್ರೋಷರ್
ಅಲ್ಲ, ಸಿ ಎನ್ ಡಿ ಯಾರ ಜೊತೆ ಒಪ್ಪಂದ ಮಾಡ್ಕೊಂಡ?
ಸಿ ಎ ಇನ್ಸ್ಟಿಟ್ಯೂಟ್ ಜೊತೆಗೆ I C A, ನಮ್ಮದು ಭಾರತೀಯ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಮತ್ತು ಸಿ ಅಂಡ್ ಎ ಜಿ ಇಬ್ಬರು ಸೇರಿ ಒಂದು ಒಪ್ಪಂದಕ್ಕೆ ಬಂದಿದ್ದಾರೆ.
C A.
ಎದಕ್ಕೆ ಅಂತ ಹೇಳಿದ್ರೆ ಸಿ ಅಂಡ್ ಎ ಜಿ ಎಲ್ಲ ಸಂಸ್ಥೆಗಳನ್ನ, ಎಲ್ಲ ಯೂನಿವರ್ಸಿಟಿಗಳನ್ನ ಮಾತಾಡಿಸಿ ಯಾರೂ ಕೂಡ ಅಕೌಂಟೆನ್ಸಿಯಲ್ಲಿ ಸಾಮರ್ಥ್ಯ ಇಲ್ಲ ಇದೆ ಅಂತ ಅವ್ರಿಗೆ ಅನಿಸಿ ಅನಿಸಿ ಅನಿಸದೇ ಇದ್ದ ಮೇಲೆ ಅವರು ಸಿ ಎ ಇನ್ಸ್ಟಿಟ್ಯೂಟ್ ಕಡೆ ಬಂದು ನೀವೇ ಈ ಪರೀಕ್ಷೆ ನಡೆಸ್ಕೊಡಿ ಅಂತ ಕೇಳಿದರು. ಹಾಗಾಗಿ ಈ ಪರೀಕ್ಷೆ ಮಾಡಿ ಫಸ್ಟ್ ಬ್ಯಾಚನ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಈಗ ಈಗ ಯಾಕೆ ಇಷ್ಟು ಅವಸರವಾಗಿ ಮಾಡಿದ್ವಿ ಅಂತ ಹೇಳಿದ್ರೆ, ನಿನ್ನೆ ಅಷ್ಟೇ ರಾಷ್ಟ್ರಮಟ್ಟದ ಒಂದು ಜೂಮ್ ಮೀಟಿಂಗ್ ಇತ್ತು. ಆ ಜೂಮ್ ಮೀಟಿಂಗಲ್ಲಿ ನಾನು ಮತ್ತು ಎಲ್ಲ ಇಡೀ ದಕ್ಷಿಣ ಭಾರತದ ಎಲ್ಲ ಶಾಖೆಗಳವರು ಕೂಡ ಅಟೆಂಡ್ ಮಾಡಿದ್ವಿ. ಅಲ್ಲಿ ವಿಶೇಷವಾಗಿ ಈ ಮೂವತ್ತೊಂದು ಜ ಜನವರಿನೇ ಲಾಸ್ಟ್ ಡೇಟ್ ಅದು ರಿಜಿಸ್ಟರ್ ಮಾಡೋಕ್ಕಿರೋದ್ರಿಂದ ಭಾಳ ತುರ್ತಾಗಿ ಮಾಡಬೇಕಿದೆ. ನಾನು ಇವತ್ತು ಹೊರಟ್ರೆ ಐದು ದಿನ ಊರಾಗಿರಲ್ಲ ಮತ್ತೆ, ಆ ಕಾರಣಕ್ಕೋಸ್ಕರ ಅವಸರವಾಗಿ ನಿಮಗೆ ಈ ಪ್ರೆಸ್ ಮೀಟ್ ಕರೆದೀನಿ, ಆದರೂ ಕೂಡ ನೀವೆಲ್ಲ ಬಂದಿದ್ದೀರಾ, ಧನ್ಯವಾದಗಳು.
ಈಗ ಜನವರಿ ಮೂವತ್ತೊಂದಕ್ಕೆ ಪರೀಕ್ಷೆ ಇದೆ.
ಜನವರಿ ಮೂವತ್ತೊಂದರೊಳಗಡೆ ಅಪ್ಲಿಕೇಶನ್ ಹಾಕ್ಬೇಕು.
ಅಪ್ಲಿಕೇಶನ್ ಚಾರ್ಜಸ್ ಏನಿದೆ?
ಹೌದು, ಅರ್ಜಿ ಅರ್ಜಿ ಒಂದೇ ಅರ್ಜಿ ಹಾಕೋದಕ್ಕೆ ಜನವರಿ ಮೂವತ್ತೊಂದು ಕೊನೆಯ ದಿನ. ಚಾರ್ಜಸ್ ಐದುನೂರು ರೂಪಾಯಿ ಚಾರ್ಜ್ ಅದರದ್ದು, ತೊಂಬತ್ತು ರೂಪಾಯಿ ಜಿ ಎಸ್ ಟಿ, ಐದುನೂರ ತೊಂಬತ್ತು ರೂಪಾಯಿ ಚಾರ್ಜಸ್ ಇಟ್ಟಿದ್ದಾರೆ.
ಐನೂರ ತೊಂಬತ್ತು ಅಂತಾನೆ ಲೆಕ್ಕ.
ಐನೂರ ತೊಂಬತ್ತು ಲೆಕ್ಕ. ಸೊ ಐನೂರ ತೊಂಬತ್ತು ರೂಪಾಯಿ ಇದೆ.
ಈಗ ಎಲಿಜಿಬಲ್ ಯಾರಿದ್ದಾರೆ?
ಆ ಎಲಿಜಿಬಿಲಿಟಿ ಯಾರ್ಯಾರಿಗಿದೆ ಅಂದರೆ ಪಿ ಟ್ವೆಲ್ತ್ ಪಾಸ್ ಆಗಿರೋರು ಯಾರೇ ಆಗಿರಲಿ ಟ್ವೆಲ್ತ್ ಪಾಸ್ ಆಗಿರೋರು ಆಗಿರಬೇಕು. ಆಮೇಲೆ ಆ ಪರೀಕ್ಷೆ, ಇದು ಸ್ಕ್ರೀನಿಂಗ್ ಪರೀಕ್ಷೆ ಎರಡು ಲೆವೆಲಲ್ಲಿ ಇರ್ತದೆ. ಸ್ಕ್ರೀನಿಂಗ್ ಒಂದು, ಒಂದು ಮೇನ್ ಎಕ್ಸಾಮ್ ಅಂತ. ಅದು ಸ್ಕ್ರೀನಿಂಗ್ ಫೆಬ್ರವರಿ ತಿಂಗಳಲ್ಲಿ ಡೇಟ್ ಅನೌನ್ಸ್ ಮಾಡಿಲ್ಲ, ಮಾಡ್ತಾರೆ. ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ ಕಡೆಯಿಂದಲೇ ಎಕ್ಸಾಮ್ ನಡೀತದೆ. ಈ ಎಕ್ಸಾಮ್ ಪಾಸ್ ಆದವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಸಿ ಎ ಕ ಇನ್ಸ್ಟಿಟ್ಯೂಟ್ ಕಡೆಯಿಂದ. ಆ ಸರ್ಟಿಫಿ ಸರ್ಟಿಫಿಕೇಟ್ ಇದ್ದವರಿಗೆ ಈ ಗ್ರಾಮ ಪಂಚಾಯಿತಿ ಅಕೌಂಟ್ಸ್ಗಳು ಯಾವೂ ಕೂಡ ಸರಿಯಾಗಿಲ್ಲ, ತಾಲೂಕು ಪಂಚಾಯಿತಿಗಳು ಸರಿಯಾಗಿಲ್ಲ, ಎರಡು ಇರ್ತಾವೆ.
ಅಂದ್ರೆ ಪ್ರಿಲಿಮಿನರಿ, ಮೇನ್ ಎಕ್ಸಾಮ್ ಎರಡು ಇರ್ತಾವೆ.
ಸ್ಕ್ರೀನಿಂಗ್ ಮೇನ್, ಇದು ನಿಮಗೆಲ್ಲ ಬ್ರೋಷರ್ ಕೊಟ್ಟಿದ್ದೀನಿ, ಅಲ್ಲಿ ಎರಡು ಟೇಬಲ್ ಕೂಡ ಇದಾವೆ, ಸ್ಕ್ರೀನಿಂಗ್ ಅಂಡ್ ಮೇನ್ ಎಕ್ಸಾಮ್ ಅಂತ. ಇದ್ರ ಎರಡು ವಿಂಗಡಣೆ ಮಾಡಿದ್ದಾರೆ. ಲೋಕಲ್ ಬಾಡೀಸ್ ಅಂತೇಳಿ, ಸ್ಥಳೀಯ ಸಂಸ್ಥೆಗಳು ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿಗಳು ಒಂದು, ರೂರಲ್ ಒಂದು, ಅರ್ಬನ್ ಒಂದು, ಅಂದರೆ ನಗರ ಮತ್ತು ಗ್ರಾಮೀಣ. ಗ್ರಾಮೀಣದಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಈ ಮೂರು ಬರ್ತವೆ. ಆಮೇಲೆ ನಗರದಲ್ಲಿ ಪಟ್ಟಣ ಪಂಚಾಯಿತಿ, ಪಟ್ಟಣ ಪಂಚಾಯಿತಿ, ನಗರಸಭೆ, ಆಮೇಲೆ ಪುರಸಭೆ ಪುರಸಭೆ ಇದು ಇದು ಇದೇನಿದೆ ಕಾರ್ಪೊರೇಷನ್ಗಳಿಗೆ ಆಲ್ರೆಡಿ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು.
ಅಲ್ಲ, ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ. ಪುರಸಭೆ.
ಹಾಗಾಗಿ ಇವು ಪುರಸಭೆವರೆಗೂ ಕವರ್ ಆಗ್ತದೆ. ಸೊ ನಗರಸಭೆ, ಪುರಸಭೆ, ಈಗ ಅರ್ಬನ್ಗೆ ನಗರದ ಇದಕ್ಕೆ ಒಂದು
ಜಿಲ್ಲಾ ಪಂಚಾಯತಿಗೂ ಈಗೆಲ್ಲ ಅವ್ರದ್ದೇ ಒಂದು ಸೆಟಪ್ ಇದೆ.
ಇದ್ರೂ ಕೂಡ ಅಕೌಂಟಿಂಗ್ ಸರಿ ಇಲ್ಲ. ಒಂದೊಂದು ಸರ್ಟಿಫಿಕೇಟ್, ಒಂದೊಂದು ಕೋರ್ಸಿಗೆ, ಒಂದೊಂದು ಏನಂತಾರೆ ಗ್ರ್ಯಾಂಟಿಗೆ, ಒಂದೊಂದು ಗ್ರ್ಯಾಂಟಿಗೆ ಒಂದೊಂದು ಅಕೌಂಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲವನ್ನೂ ಸೇರಿ ಒಂದೇ ಅಕೌಂಟ್ ಮಾಡ್ತಾ ಇಲ್ಲ. ಈ ವಿಷಯ ಇನ್ನೂ ನಾನು ಸಿ ಇ ಒ ಮತ್ತು ಡಿ ಸಿ ಅವ್ರಿಗೆ ಕೂಡ ಮಾತಾಡೋಕ್ಕಾಗಿಲ್ಲ. ಆದರೆ ಇದು ನನ್ನ ರಿಕ್ವೆಸ್ಟ್ ಇಷ್ಟೇ, ಇದು ಇಡೀ ರಾಷ್ಟ್ರಕ್ಕೆ ಒಂದೇ ಪರೀಕ್ಷೆ ಇರುತ್ತದೆ. ಭಾಳ ಮುಖ್ಯವಾಗಿ ಸಿ ಎನ್ ಡಿ ಜಿ ಕಡೆಯಿಂದ additional deputy general deputy general of C and A G Yashodhara Ray Chaudhary ಅನ್ನುವಂಥವ್ರು ಮತ್ತು ನಮ್ಮ ಕಡೆ ಕೆಮಿಷಾ ಸೋನಿ ಅನ್ನುವಂಥವ್ರು ಇಬ್ಬರು ಈ ಒಂದು ಕೋರ್ಸನ್ನ ಫ್ರೇಮ್ ಮಾಡುವಂಥ ಮತ್ತು ಪರೀಕ್ಷೆ ನಡೆಸುವಂಥ ಜವಾಬ್ದಾರಿನ ಕೊಟ್ಟಿದ್ದಾರೆ ಇವರಿಬ್ಬರಿಗೆ. ಅವರಿಬ್ಬರದ್ದು ಫೋಟೋ ನಿಮ್ಮಲ್ಲಿ ಇದರಲ್ಲಿದೆ. ಗವರ್ನಿಂಗ್ ಬೋರ್ಡ್ ಅಂತ ಇದೆಯಲ್ಲ, ಆ ಗವರ್ನಿಂಗ್ ಬೋರ್ಡಲ್ಲಿ ಫಸ್ಟ್ ಟು ಎರಡು ಎಡಗಡೆ ಎಡಗಡೆ ಇರುವಂಥ ಎರಡು ಫಸ್ಟ್ ಹೆಸರುಗಳೇ ಅವರು ಆ ಜವಾಬ್ದಾರಿ ತಗೊಂಡು ಆನ್ಲೈನ್ ಐದನೇ ತಾರೀಕು ಒಂದು ಮೀಟಿಂಗ್ ಮಾಡಿದರು. C and A G only can recommend to the state governments. ಅಲ್ಲಿಂದ ರೆಕಮೆಂಡೇಶನ್ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕಳಿಸಿಬಿಟ್ಟಾರೆ. ಈಗ ರಾಜ್ಯ ಸರ್ಕಾರಗಳು ಅವರ ಸರ್ವಿಸಸ್ನ ಬಳಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. Because ರಾಜ್ಯ ಸರ್ಕಾರಗಳ ಮೇಲೆ
ರಜೆ ಶುರು ಮಾಡಿದ್ರೆ ನಿಮಗೆ ಡಿಮ್ಯಾಂಡ್
ಹೌದು, ಅಲ್ಲಿ ಅಲ್ಲಿ ಏನಿದೆ ಒಂದು ಭಾಳ ಮುಖ್ಯವಾದ ಒಂದು ಹಿಂದೆ ಹಿಂದೆ ಹೇಳಿ ನಿಮಗೆ, ಅದು ಆ ಕನೆಕ್ಟಿಗೆ ಹೇಳ್ತೀನಿ ಈಗ. ಈ ಮೂರು ಪರೀಕ್ಷೆಗಳು ಏನಿದೆ, ಎರಡು ಪರೀಕ್ಷೆ ಏನಿದಾವೆ ಸಪ್ರೇಟ್ ಮೂ ಇದು ನಗರಕ್ಕೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ.
ಅಲ್ಲ, ಈ ಪರೀಕ್ಷೆ ಬರೆದ್ರೆ ಲೋಕಲ್ ಬಾಡಿಗೆ ತಗೊಳ್ದೇ ಇದ್ರು ನಿಮ್ಮ ಸೆಕ್ಷನ್ ಏನಿದೆ ಅಲ್ಲೇನಾದ್ರು ಹೆಲ್ಪ್ ಆಗುತ್ತೆ.
ಹಾಂ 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 ಬರ್ತದೆ, ಬರುತ್ತೆ, ಹೆಲ್ಪ್ ಆಗುತ್ತೆ. ಸಣ್ಣ ಕೈಗಾರಿಕೆಗಳು, ಸಣ್ಣ ಉದ್ದಿಮೆದಾರರುಗಳು ಏನಿದ್ದಾರೆ ಅವ್ರಿಗೆ ಬೇಕಾದಂಥ ಒಂದು ಕೌಶಲ್ಯ ಕೂಡ ಅವರಿಗೆ ಅಕೌಂಟೆನ್ಸಿ ಸಿಗ್ತದೆ. ಇಲ್ಲಿ ಭಾಳ ಮುಖ್ಯವಾಗಿ ಯಾಕೆ ಇದನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಉದ್ದಿಮೆಗಳು ಚಾರ್ಟರ್ಡ್ ಅಕೌಂಟೆನ್ಸಿಗೆ ಫೀಸ್ ಕೊಡೋಷ್ಟು ಸಾಮರ್ಥ್ಯ ಇರೋದಿಲ್ಲ. ನಾವು ಮಿನಿಮಮ್ ಇಪ್ಪತ್ತೈದು ಮೂವತ್ತು ಸಾವಿರ ಚಾರ್ಜ್ ಮಾಡ್ತೀವಿ. ಅಲ್ಲಿ ಎರಡು ಸಾವಿರ ಮೂರು ಸಾವಿರದಲ್ಲಿ ಕೂಡ ಚಾರ್ಜ್ ಮಾಡಿ ಸಣ್ಣ ಸಣ್ಣ ಟೀ ಅಂಗಡಿ, ಆಮೇಲೆ ಸಣ್ಣದು ವೆಲ್ಡಿಂಗ್ ಶಾಪು, ಆ ಥರದವ್ರು ಎಲ್ಲರಿಗೂ ಕೂಡ ಅಕೌಂಟ್ಸನ್ನು ಮಾಡಿಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದನೇದು. ಎರಡನೇದು, ಅವ್ರು ಗ್ರಾಮೀಣ ಪ್ರದೇಶದಲ್ಲೇ ಪಿ ಯು ಸಿ ಮಾಡಿ ಸ್ವಲ್ಪ ಹುಷಾರಿರ್ತಾನೆ, ಓದೋಕ್ಕಾಗಿರಲ್ಲ ಮುಂದೆ, ಅವರಿಗೆ ಈ ಕೋರ್ಸ್ ಮಾಡ್ಕೊಂಡ್ರೆ ಬರೀ ಈ ಗ್ರಾಮ ಪಂಚಾಯತಿಗಳಲ್ಲಿ ಪಾರ್ಟ್ ಟೈಮ್ ಆಗಿ ಕೆಲಸ ಕೊಟ್ಟರು ಕೂಡ ಅವ್ರು ತಮ್ಮ ಉದ್ದಿಮೆ ನೋಡ್ಕೊಳ್ತಾ, ವ್ಯವಸಾಯ ನೋಡ್ಕೊಳ್ತಾ, ಮತ್ತು ತಂದೆ ತಾಯಿನ ನೋಡ್ಕೊಳ್ತಾ, ಮತ್ತು ಬೇರೆ ಬೇರೆ ಅಕೌಂಟ್ಸ್ ಕೆಲಸಗಳು ಕೂಡ ಸಣ್ಣ ಪುಟ್ಟವು ಮಾಡ್ಕೊಳ್ತಾ ಹಳ್ಳಿಗಳಲ್ಲೇ ಉಳ್ಕೊಂಡವರಿಗೆ ಇದು ಸಾಮರ್ಥ್ಯ ಬೆಳೆಸುವಂಥದ್ದು ಇದು ಉದ್ದೇಶ. ಬಟ್ ಈಗ ಎಮ್ ಎಸ್ ಎಮ್ ಇ ನಾನೇನು ಭಾಳ ಇದು ಮಾಡ್ತೇನೆ, ಮೊನ್ನೆ ಬೆಂಗಳೂರಲ್ಲಿ F K C C I ಜೊತೆಗೆ ಒಂದು ದೊಡ್ಡ ಸಮಾವೇಶ ಮಾಡಿದೆ. ನಾನು ನಾನ್ನೂರು ಜನ ಸೇರಿಸ್ಬೇಕಂದ್ರೆ ಆರುನೂರು ಜನ ಸೇರಿದರು. ಅದ್ಭುತವಾಗಿ ಆಯ್ತು ಕಾರ್ಯಕ್ರಮ. ಎಮ್ ಎಸ್ ಎಮ್ ಇ ಅಂದರೆ micro small and medium enterprises ಬಿಸ್ನೆಸ್ಗಳೇನಿದಾವಲ್ಲ ಅವನ್ನ ಇಬ್ಬರು ಮಿನಿಸ್ಟ್ರುಗಳು ಒಪ್ಕೊಂಡ್ರು. ಯಾರ್ಯಾರು? ಶರಣಬಸಪ್ಪ ದರ್ಶನಾಪುರ್ ಮತ್ತು ಎಂ ಬಿ ಪಾಟೀಲ್, ಇಬ್ಬರು small industries and big industries. ಏನು ಒಪ್ಕೊಂಡ್ರು ಅಂದರೆ, ಬೆಂಗಳೂರಂಥ ನಗರಗಳಲ್ಲಿ ಸಣ್ಣ ಉದ್ದಿಮೆದಾರಗಳಿಗೆ ಲ್ಯಾಂಡ್ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ, ಕೆ ಡಿ ಬಿಗೆ ಲ್ಯಾಂಡೇ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಬಿಲ್ಡಿಂಗ್ ಕಟ್ಟೋಕ್ಕೂ ಆಗೋದಿಲ್ಲ. ಹಾಗಾಗಿ ಅವ್ರ ಹಳ್ಳಿಗಳಲ್ಲಿ ಅವು ಕೂಡ ಒಂದು ಒಂದು ಸಪ್ರೇಟ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದು ಭಾಳ ಸೀರಿಯಸ್ ನಡೀತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಈ ಕಮರ್ಷಿಯಲ್ಗೆ ಕನ್ವರ್ಟ್ ಮಾಡಿ ಹೇಗೆ ಉದ್ದಿಮೆಗಳಿಗೆ ಒಂದು ಟ ಇದು ಬಿಲ್ಡಿಂಗು ಲ್ಯಾಂಡ್ ಮಾಡ್ಕೊಳ್ಬೋದು ಅನ್ನುವಂಥದ್ದು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಲ್ಯಾಂಡ್ ಆ್ಯಂಡ್ ಮನಿ ಏನಿದೆ ಕ್ಯಾಪಿಟಲ್, ಆ ಎರಡನ್ನೂ ಕೂಡ ಸುಲಭವಾಗಿ ದೊರಕುವಂಥ ವ್ಯವಸ್ಥೆ ಸರ್ಕಾರ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಆದರೂ ಅವ್ರ ಹಳ್ಳಿಗಳಲ್ಲೇ ಉಳಿತಾರೆ.